ನಿಮ್ಮ ಕ್ಲಿನಿಕಲ್ಲಿ ಒಬ್ಬರು Piles ಪೇಷಂಟ್ ಬಂದಿದ್ದರು. ಅವ್ರು ಏನು ಹೇಳ್ತಿದ್ರು ಅಂದರೆ, ಫುಲ್ಲು ದೇಹ ತಂಪಾಗಿ ಇಟ್ಕೊಳ್ತೀನಿ ಸರ್, ಆದರೂ ಏನೂ ಕಡಿಮೆ ಆಗ್ತಿಲ್ಲ, ಸಿಕ್ಕಾಪಟ್ಟೆ ನೀರು ಕುಡಿತಾ ಇದ್ದೀನಿ, ಆದರೂ ತ ಏನೂ ಹುಷಾರಾಗ್ತಾ ಇಲ್ಲ ಅಂತ ಹೇಳಿದ್ರು. ಅದಕ್ಕೆ ಮುಖ್ಯ ಕಾರಣ ಅಂತ ಏನು ಅಂತ ಹೇಳಿದ್ರೆ, Piles ಆಗಲಿಕ್ಕೆ ಕೆಲವರಿಗೆ ನಮ್ಮ ಆಯುರ್ವೇದಿಕ್ ಮೆಡಿಕಲ್ ಸೈನ್ಸ್ನಲ್ಲಿ ಅತ್ಯಂಬುಪಾನ ಅಂತ ಹೇಳ್ತೀವಿ. ಅಂದರೆ ಸಿಕ್ಕಾಪಟ್ಟೆ ನೀರು ಕುಡಿಯೋದು. ತುಂಬ ಅಗತ್ಯಕ್ಕಿಂತ ಹೆಚ್ಚಿಗೆ ನೀರು ಕುಡಿದ್ರೂ ಕೂಡ ಆ ದೇಹದಲ್ಲಿ ಅಗ್ನಿ ಅಂದರೆ ಡೈಜೆಷನ್ ವೀಕ್ ಆಗಿಬಿಟ್ಟು Piles ಆಗೋ ಚಾನ್ಸ್ ಇರುತ್ತೆ. ಇನ್ನು ಎರಡನೇದು ಬಂದುಬಿಟ್ಟು ಜೀರ್ಣಕ್ರಿಯೆಗೆ ಹೆವಿಯಾದ ಅಂದರೆ ಗುರುವಾದ ಒಂದು ಆಹಾರವನ್ನು ತಗೊಳ್ಳೋದು. ಸಿಕ್ಕಾಪಟ್ಟೆ ಮೈದಾ ಇರುವಂಥ ಫುಡ್ ತೊಗೊಳ್ಳೋದು ಅಥವಾ ನಾನ್ ವೆಜ್ ತುಂಬ ತಿನ್ನೋದು, ಈ ಥರ ಆಹಾರಗಳು ತಗೊಳ್ಳೋದ್ರಿಂದ ಅಗ್ನಿದೃಷ್ಟಿ ಆಗಿಬಿಟ್ಟು Piles ಆಗುತ್ತೆ. ಇನ್ನು ಮೂರನೇ ಕಾರಣ ಏನು ವ್ಯಾಯಾಮನೇ ಮಾಡದೇ ಇರೋದು, ಕೂತ್ಕೊಂಡಲ್ಲೇ ಕೂತ್ಕೊಳ್ಳೋದು, ಇಡೀ ದಿನ ಕೂತ್ಕೊಂಡು ಕೆಲಸ ಮಾಡೋದು, ಶರೀರ ವ್ಯಾಯಾಮ ಫಿಸಿಕಲ್ ಆ್ಯಕ್ಟಿವಿಟಿ ಏನೂ ಇಲ್ಲದೆ ಹೋದರೆ Piles ಆಗುತ್ತೆ. ಇನ್ನು ನಾಲ್ಕನೇ ಕಾರಣ ಮುಖ್ಯವಾಗಿ ಏನು ಅಂತ ಹೇಳಿದ್ರೆ, ಅಗತ್ಯಕ್ಕಿಂತ ಹೆಚ್ಚಿಗೆ ಕೆಲಸ ಮಾಡೋದು, ತುಂಬ ಫಿಸಿಕಲ್ ಆ್ಯಕ್ಟಿವಿಟಿ ಮಾಡೋದು, ತುಂಬ ಬೆವರೋದು ಮಾಡಿದ್ರು ಕೂಡ ಕೆಲವರಿಗೆ Piles ಆಗುತ್ತೆ. ಇನ್ನು ಮುಖ್ಯವಾಗಿ ಲಾಸ್ಟ್ನೇದು ಮುಖ್ಯ ಕಾರಣ ಏನು ಅಂತ ಹೇಳಿದ್ರೆ, ನಮ್ಮ ನ್ಯಾಚುರಲ್ ಅರ್ಜಸ್ ಅಂತ ಏನು ಹೇಳ್ತೀವಿ, ಈ ಮೋಷನ್ ಇರ್ಬೋದು, ಯೂರಿನ್ ಇರ್ಬೋದು ಅಥವಾ ಅಪಾನವಾಯು ಇರ್ಬೋದು, ಇದನ್ನು ಬಂದಾಗ ತಡ್ಕೊಳ್ಳೋದು ತುಂಬ ದಿನ ಅದೇ ಥರ ಅಭ್ಯಾಸ ಮಾಡ್ತಾಯಿದ್ರೆ ಅದು ನ್ಯಾಚುರಲ್ ಅರ್ಜಸ್ ಬಂದಾಗ ಹೋಗದೇ ಇದ್ದರೆ Piles ಆಗುತ್ತೆ. ಸೊ ಆದ್ದರಿಂದ ಈ ಐದು ಕಾರಣಗಳನ್ನು ತ್ಯಜಿಸೋದ್ರಿಂದ ಪೈಲ್ಸನ್ನು ಬೇಗ ಹುಷಾರು ಮಾಡ್ಕೊಳ್ಬೋದು. ಮುಖ್ಯವಾಗಿ ತುಂಬ ನೀರು ಕುಡಿಬಾರ್ದು. ಧನ್ಯವಾದಗಳು.